1990ನೇ ಸಾಲಿನಲ್ಲಿ 40 ಮಂದಿ ಸದಸ್ಯರೊಂದಿಗೆ 4,000 ಬಂಡವಾಳದಿಂದ ಪ್ರಾರಂಭವಾಗಿದ್ದ ಲಿಂಗದಹಳ್ಳಿ ದೇವಾಂಗ ಗಾಯಿತ್ರಿ ಮಹಿಳಾ ಸಮಾಜದ ಪ್ರಪ್ರಥಮ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದ ಶಾರದಮ್ಮನವರ ದೂರದರ್ಶಿತ್ವ ಮತ್ತು ಕಾರ್ಯತ್ಪರತೆಯಿಂದಾಗಿ ಪ್ರತಿ ವರ್ಷ ದೇವರ ದಾಸಿಮಯ್ಯ ಹಾಗೂ ರಾಮನವಮಿ ಕಾರ್ಯಕ್ರಮಗಳೊಂದಿಗೆ ಸಮಾಜದ ಆಗು ಹೋಗುಗಳಿಗೆ ಸ್ಪಂದಿಸುತ್ತಾ ಇಂದಿಗೆ 25 ವರ್ಷಗಳು ಕಳೆದಿವೆ. ಮಹಿಳಾ ಸಮಾಜದಲ್ಲಿ ಇಂದು 108 ಸದಸ್ಯರೊಂದಿಗೆ 2 ಲಕ್ಷ ಬಂಡವಾಳ ಮತ್ತು 30-40 ಅಳತೆಯ ನಿವೇಶನವನ್ನ ಹೊಂದಿರುವುದಕ್ಕೆ ಸಮಾಜ ಅಧ್ಯಕ್ಷೆ ಶಾರದಮ್ಮನವರ ಜನಪರ ಕಾಳಜಿ ಮತ್ತು ಅವರೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಮಹಿಳಾ ಸಮಾಜದ ಪದಾಧಿಕಾರಿಗಳು ಮುಖ್ಯ ಕಾರಣ ಎಂದು ಜಿಎಚ್ ಶ್ರೀನಿವಾಸ್ ಜನರಹಿತ ಸೇವಾ ಟ್ರಸ್ಟ್ನ ಅಧ್ಯಕ್ಷೆ ವಾಣಿ ಶ್ರೀನಿವಾಸ್ ಹೇಳಿದರು. ಭಾನುವಾರ ಲಿಂಗದಹಳ್ಳಿ ಶ್ರೀರಾಮಾಂಜನೇಯ ಸಮುದಾಯ ಭವನದಲ್ಲಿ ನಡೆದ ದೇವಾಂಗ ಮಹಿಳಾ ಸಮಾಜದ 25ನೇ ವರ್ಷದ ಬೆಳ್ಳಿ ಹಬ್ಬದ ಸಂಭ್ರಮ ಮತ್ತು ಸಮಾಜದ ಹಳೆಯ ಪದಾಧಿಕಾರಿಗಳ ಬೀಳ್ಕೊಡುಗೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಮಾತನಾಡಿದ ವಾಣಿ ಶ್ರೀನಿವಾಸ್ ರವರು, ಈ ಹಿಂದೆ ಕಾರ್ಯನಿರ್ವಹಿಸಿದ್ದ ಮಹಿಳಾ ಸಮಾಜ ಪದಾಧಿಕಾರಿಗಳಂತೆಯೇ ಸಮಾಜಕ್ಕೆ ನೂತನವಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳು ದೇವಾಂಗ ಸಮಾಜದ ಅಭಿವೃದ್ಧಿಗಾಗಿ ಯಾವುದೇ ಮನಸ್ತಾಪಗಳು ಎಡೆ ಮಾಡಿಕೊಡದೆ ಸಮನ್ವಯತೆಯಿಂದ ಸಮಯದ ಮುಖಂಡರುಗಳ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ಪಡೆದುಕೊಂಡು ಮಹಿಳಾ ಸಮಾಜದ ಅಭಿವೃದ್ಧಿಯನ್ನ ಮುಂದುವರೆಸಿಕೊಂಡು ಹೋಗಬೇಕೆಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ ಹೋಬಳಿಯ ದೇವಾಂಗ ಸಮಾಜದ ಅಧ್ಯಕ್ಷರಾದ ಕೆಆರ್ ನಾಗರಾಜಪ್ಪ, ಮಾಜಿ ಅಧ್ಯಕ್ಷರುಗಳಾದ ಬಾಲಕೃಷ್ಣಪ್ಪ, ಕೃಷ್ಣಮೂರ್ತಿ, ಶಿಕ್ಷಕ ನಾಗೇಶಪ್ಪ, ಶಾರದಮ್ಮ, ರತ್ನಮ್ಮ, ಶೋಭಾ, ಪ್ರಕಾಶ್, ಕೆಟಿ ಶಂಕರಪ್ಪ, ದ್ರಾಕ್ಷಾಯಣಮ್ಮ ಮುಂತಾದವರು ಹಾಜರಿದ್ದು ಮಹಿಳಾ ಸಮಾಜದ ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಿ ನಿವೃತ್ತ ಪದಾಧಿಕಾರಿಗಳಿಗೆ ಬೀಳ್ಕೊಡುಗೆ ನೀಡಲಾಯಿತು. ವರದಿ ಪ್ರದೀಪ್ HE, ತರೀಕೆರೆ, ಚಿಕ್ಕಮಗಳೂರು.
2 ಲಕ್ಷದ ಚಿಲ್ಲರೆ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಎಷ್ಟೊಂದ್ ಜನ ಸಮಾಜದಲ್ಲಿ ಮಾಡ್ತಾರೆ, ಕಿತ್ತಾಡ್ತಾರೆ. ಈಗ ಹೇಳಿದ್ರು ಶಂಕರ್, ಇವರು ಅಣ್ಣರು ಕಿತ್ತಾಡ್ತಾರೆ ಎಷ್ಟೋ ಜನ, ನಾವು ಅಧ್ಯಕ್ಷ ಆಗ್ಬೇಕು, ನಾವು ಅಧ್ಯಕ್ಷ ಆಗ್ಬೇಕು, ನಾವು ಸೆಕ್ರೆಟರಿ ಆಗ್ಬೇಕು ಅಂತ. ನಿಜವಾಗಿ 25 ವರ್ಷ ಇವತ್ತು ಸುದೀರ್ಘವಾಗಿ ಇವರು ಸಾಧನೆ ನಡ್ಸ್ಕೊಂಡು ಹೋಗಿದ್ದಾರೆ ಅಂದ್ರೆ, ನಿಜವಾಗ್ಲೂ ಅವರಿಗೆ ಆಂಜನೇಯನೇ ಶಕ್ತಿ ಕೊಟ್ಟಿರ್ಬೇಕು ಅವರಿಗೆ. ಇಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಹೇಳ್ತಾ ಇದ್ರು ಸಮುದಾಯ ಭವನಕ್ಕೆ ಅಂತ. ಸಮುದಾಯ ಭವನಕ್ಕೆ ಎಲ್ಲರೂ ಬಂದಿದ್ರು. ಸಮುದಾಯ ಭವನಕ್ಕೂ ಸಹ ಎಷ್ಟಾಗಿದೆ ನನಗೆ ಗೊತ್ತಿಲ್ಲ, ಒಟ್ಟು ಹಣ ಹಾಕಿದ್ದಾರೆ ಸಮುದಾಯ ಭವನಕ್ಕೂ. ಆಮೇಲೆ ರಸ್ತೆನೂ ಕೇಳಿದ್ರು, ಅಲ್ಲಿ ರಸ್ತೆನೂ ಹೆಚ್ಚು ಕಮ್ಮಿ ಆಗಿರ್ಬೇಕು, ರಸ್ತೆ ದುಡ್ಡು ಹಾಕಿದ್ದಾರೆ. ಈಗ ಏನು ಸಂಘಕ್ಕೆ ನಾವು ಖಂಡಿತ ನಿಮ್ ಜೊತೆ ಇರ್ತೀವಿ. ನಿಮ್ದೇನೇ ಹೇಳಿದ್ರು ನಮ್ಗೆ ಕೇಳ್ಬೋದು. ನಾವು ಕೇಳಿಷ್ಟೇ, ನಾವು ಯಾವಾಗಲೂ ನಿಮ್ ಜೊತೆಗಿರ್ತೀವಿ. ನೀವು ನಮ್ ಜೊತೆಗಿದ್ರೆ ನಿಮ್ಗೆ ಯಾವುದೇ ಕೆಲಸ ಇದ್ರು ನಾವು ಖಂಡಿತ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಈಗ ಹೊಸದಾಗಿ ಏನು ದಾಕ್ಷಾಯಣಮ್ಮ ಅವರು ಆಗಿದ್ದಾರೆ, ಅವರು ಸಹ ಮುಂದಿನ ರೀತಿಯಲ್ಲಿ ಶಾರದಮ್ಮನವರ ಸಭೆ ಸಹಕಾರನ ಕೇಳಿ ಮುಂದಿನ ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮಗಳು ಬರೀ ಈಗ ಭಜನೆ ಎಲ್ಲ ಹೇಳಿದ್ರೆ ಅದರಲ್ಲೂ ಸಹ ಹೆಣ್ಮಕ್ಳಿಗೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಬೋದು. ಹೆಣ್ಮಕ್ಳಿಗೆ ಎಷ್ಟೋ ಜನ ತಿಳ್ಕೊಳ್ಳೋದು ತುಂಬಾನೇ ಇರುತ್ತೆ. ಹೆಲ್ತ್ ಕ್ಯಾಂಪ್, ಮನೆ ಕೆಲಸ, ಮನೆ ಇದು ಬರೀ ಇದನ್ನೇ ಮಾಡ್ಕೊಂಡಿರ್ತಾರೆ. ಈ ಗಾಯತ್ರಿ ಸಮಾಜದಿಂದ ಮಹಿಳೆಯರು ಸಹ ಏನು ಹೆಲ್ತ್ ಕ್ಯಾಂಪ್ ಮಾಡಿದ್ರೆ ಅದು ಕೂಡ ನನ್ನ ಸಹಕಾರ ಖಂಡಿತ ಇರುತ್ತೆ ಅಂತ ಹೇಳ್ತಾ, ನೀವೇನೇ ಇದ್ರು ಸಾಕು, ನೀವು ಯಾವುದೇ ಸಮಸ್ಯೆ ಇದ್ರು ಬಂದ್ ಕೇಳಿದ್ರೆ ಖಂಡಿತ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತು.